ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ ರಾಜಕುಮಾರಿಯ ಪ್ರಶ್ನೆ. ಏನು ರಾಜಕುಮಾರಿ ಪ್ರಶ್ನೆ ಅನ್ನೋದನ್ನ ತಿಳ್ಕೊಳ್ಳೋಣ. ಹಿಂದೆ ಕೋಸಲ ಅನ್ನುವಂಥ ರಾಜ್ಯ ಇರತ್ತೆ. ಅಲ್ಲಿ ರತ್ನಾವಳಿ ಅನ್ನುವಂತಹ ಬುದ್ಧಿವಂತ ಸುಂದರ ರಾಜಕುಮಾರಿ ಇದ್ಲು. ಅವಳಿಗೆ ಬುದ್ಧಿವಂತ ರಾಜಕುಮಾರನನ್ನೇ ಮದುವೆ ಆಗಬೇಕು ಅನ್ನುವಂಥ ಮನಸ್ಸಿತ್ತು. ಯಾಕಂದರೆ ಅವಳು ಬುದ್ಧಿವಂತಳಲ್ವಾ, ಅದಕ್ಕೋಸ್ಕರ ಅಂಥ ಒಬ್ಬ ರಾಜಕುಮಾರನ ಜೊತೆನೆ ನಾನು ಮದುವೆ ಆಗಬೇಕು ಅಂತ ಅಂದ್ಬಿಟ್ಟು ಅವಳು ಯಾರು ನನ್ನ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾರೋ, ಅಂದರೆ ನಾನು ಕೇಳಿದಂಥ ಪ್ರಶ್ನೆಗೆ ಉತ್ತರವನ್ನು ಕೊಡೋದಕ್ಕೆ ಯಾರಿಗಾಗುತ್ತೋ ಅಂಥವರನ್ನು ನಾನು ಮದುವೆ ಆಗ್ತೀನಿ. ಅಕಸ್ಮಾತ್ ಅವ್ರೇನಾದರೂ ಉತ್ತರ ಕೊಡಲಿಲ್ಲ ಅಂತಂದರೆ ಆ ರಾಜಕುಮಾರರು ನನ್ನ ಸೇವಕರಾಗಬೇಕು ಅಂತ ಒಂದು ಷರತ್ತನ್ನು ಇಟ್ಟಿದ್ಲು. ನೋಡಿದ್ರಾ ಎಂಥ ಬುದ್ಧಿವಂತೆ ಅವಳು ಅಂತನ್ಬಿಟ್ಟು. ಅವಳು ಕೇಳುವಂಥ ಪ್ರಶ್ನೆಗೆ ಉತ್ತರ ಕೊಡಬೇಕು, ಇಲ್ಲ ಅಂದರೆ ಅವರನ್ನ ಸೇವಕರನ್ನಾಗಿ ಮಾಡ್ಕೊಳ್ತಾಳ ಅವಳು. ಈ ರೀತಿ ಒಂದು ಷರತ್ತನ್ನ ಇಟ್ಟಿರ್ತಾಳೆ. ಇವಾಗ ಷರತ್ ಗೊತ್ತಿರುತ್ತಲ್ವಾ, ಅದನ್ನ ನೋಡ್ಕೊಂಡು ಬರಬೇಕು. ಮೊದಮೊದಲು ಅದೇನು ರಾಜ್ಕುಮಾರಿ ಮಹಾಪ್ರಶ್ನೆ ಕೇಳ್ಬಿಡ್ತಾಳೆ ಅಂತನ್ಬಿಟ್ಟು ಏನೋ ಒಂಥರ ಕೇರ್ಲೆಸ್ ಥರ ಬೇಕಾದಷ್ಟು ರಾಜಕುಮಾರರು ಪಂದ್ಯಕ್ಕೆ ಬರ್ತಾರೆ. ಅವಳ ಪ್ರಶ್ನೆಗೆ ಉತ್ತರ ಕೊಡಕ್ ಆಗದೆ ಸೋತವರು ಅವಳ ಸೇವಕರಾಗ್ತಾರೆ. ಇದನ್ನ ತಿಳ್ಕೊಂಡ ಮೇಲೆ ಬುದ್ಧಿವಂತರಿರ್ತಾರಲ್ಲ, ಅವರು ಕೂಡ ಇವಳ ಹತ್ರಕ್ಕೆ ಬರೋದಕ್ಕೆ ಅವರು ಹೆದರ್ಕೊಳ್ತಾರೆ. ಅಂದ್ರೆ ಬರೋದಕ್ಕೆ ಹೋಗಲ್ಲ. ಅವಳು ಕೇಳೋ ಪ್ರಶ್ನೆ ಹೇಗಿರುತ್ತೋ ಅದಕ್ಕೆ ಆಮೇಲೆ ನಾವು ಉತ್ತರ ಕೊಡ್ಲಿಲ್ಲ ಅಂದ್ರೆ ಸೇವಕರಾಗಬೇಕಾಗಿ ಬರುತ್ತೆ ಅಂತ ಬುದ್ಧಿವಂತರು ಕೂಡ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಈ ರೀತಿ ಒಂದು ಪರಿಸ್ಥಿತಿ ಇತ್ತು. ಸಿಂಧೂರ ಅನ್ನುವಂಥ ದೇಶದ ಮಹಾರಾಜನಿಗೆ 4 ಜನ ಗಂಡ್ಮಕ್ಳಿದ್ರು. ಅವರೆಲ್ಲರೂ ಕೂಡ ತುಂಬಾ ಬುದ್ಧಿವಂತರು. ಮೊದಲನೇ ರಾಜ್ಕುಮಾರ, ಅವನ ಹೆಸರೇನು ಅಮೃತೇಶ ಅಂತ ಅಂದ್ಬಿಟ್ಟು, ಅವನು ಈ ರತ್ನಾವಳಿಯ ಪಂದ್ಯಕ್ಕೆ ಬಂದ. ನಾನು ನಿನ್ನ ಪ್ರಶ್ನೆಗಳಿಗೆ ಹೇಳ್ತೀನಿ ಉತ್ತರ ಅಂತನ್ಬಿಟ್ಟು ರತ್ನಾವಳಿ ಅವನಿಗೆ 2 ಚಿತ್ರಗಳನ್ನ ತೋರಿಸ್ತಾಳೆ. ಒಂದನೇ ಚಿತ್ರದಲ್ಲಿ ಏನಿರುತ್ತೆ, ಸುಂದರವಾದಂಥ ಒಂದು ಹೂವಿನ ತೋಟ ಇರುತ್ತೆ. ಅದಕ್ಕೆ ಸುತ್ತಲೂ ಕೂಡ ಕಟ್ಟಿಗೆಯ ಬೇಲಿಯನ್ನ ಹಾಕಿರ್ತಾರೆ. ಇನ್ನೊಂದು ಚಿತ್ರದಲ್ಲಿ ಆ ಕಟ್ಟಿಗೆಯ ಬೇಲಿ ಇದೆಯಲ್ಲ, ಅದು ಕತ್ರಿಯಾಗಿ, ಅಂತಂದ್ರೆ ಆ ಬೇಲಿನೇ ಕತ್ರಿ ತರ ಆಗ್ಬಿಟ್ಟು ಹೂವಿನ ತೋಟವನ್ನೆಲ್ಲ ಕತ್ತರಿಸ್ಬಿಟ್ಟಿರುತ್ತೆ. ಇಲ್ಲಿ ಒಂದನೇ ಚಿತ್ರದಲ್ಲಿ ಏನಿದೆ, ಹೂವಿನ ತೋಟ ಇದೆ, ಅದರ ಸುತ್ತಾನು ಕೂಡ ಕಟ್ಟಿಗೆಯ ಬೇಲಿ ಇದೆ. ಎರಡನೇ ಚಿತ್ರದಲ್ಲಿ ಏನಿದೆ, ಆ ಕಟ್ಟಿಗೆ ಬೇಲಿ ಇದೆಯಲ್ಲ ಅದೇ ಕತ್ರಿ ತರ ಆಗ್ಬಿಟ್ಟು ಆ ಹೂವಿನ ತೋಟವನ್ನೆಲ್ಲ ಕತ್ತರಿಸ್ಬಿಟ್ಟಿದೆ. ಈ ಎರಡು ಚಿತ್ರಗಳನ್ನ ತೋರಿಸಿ ಅದರ ಅರ್ಥವನ್ನ ಕೇಳ್ತಾಳೆ ರತ್ನಾವಳಿ. ರಾಜಕುಮಾರ ಅಮೃತೇಶನಿಗೆ ಅದರ ಅರ್ಥನೇ ಹೊಳಿಲಿಲ್ಲ. ಏನಿದು ಚಿತ್ರ, ಏನು ಗೊತ್ತಾಗ್ಲಿಲ್ಲ ಅವಳಿಗೆ. ಆಯ್ತು, ಇನ್ನು ಮೇಲೆ ನೀನು ನನ್ನ ಸೇವಕ ಅಂತನ್ಬಿಟ್ಟು ರತ್ನಾವಳಿ ಹೇಳ್ತಾಳೆ. ಈಗ 4 ಜನ ರಾಜ್ಕುಮಾರರಲ್ಲಿ ಒಬ್ಬ ಹೋಗಿದ್ದ ಅಲ್ವಾ, ಅಮೃತೇಶ ಯಾಕೆ ಇಷ್ಟು ದಿವಸ ಬಂದಿಲ್ಲ ಅಂತನ್ಬಿಟ್ಟು ಏನ್ ಮಾಡ್ದ, ಎರಡನೇ ರಾಜ್ಕುಮಾರ, ಅವನ ಹೆಸ್ರೇನು ಲಕ್ಷ್ಮೀಶ ಅಂತನ್ಬಿಟ್ಟು, ಅವನು ಅಣ್ಣನನ್ನ ಹುಡುಕೊಂಡು ಬರ್ತಾನೆ. ದಾರಿಯಲ್ಲಿ ಅವನಿಗೆ ಒಬ್ಬ ಮುದುಕ ತನ್ನ ಬೆನ್ನ ಮೇಲೆ ಹೊರೋದಕ್ಕೆ ಆಗದೆ ಇರುವಷ್ಟು ಕಟ್ಟಿಗೆ ಹೊರೆಯನ್ನ ಹೊತ್ಕೊಂಡು ಹೋಗ್ತಾ ಇದ್ರು. ಇನ್ನೂ ಕಟ್ಟಿಗೆ ಚೂರನ್ನ ಹಾರಿಸ್ಕೊಳ್ತಾ ಇದ್ದದ್ದನ್ನ ಲಕ್ಷ್ಮೀಶ ನೋಡ್ತಾನೆ. ನೋಡಿ, ಅವನ್ ಮೊದಲೇ ಮುದುಕ, ವಯಸ್ಸಾಗಿದೆ, ಬೆನ್ಮೇಲೆ ಅವನು ಹೊರಕ್ಕಾಗದೆ ಇರುವಷ್ಟು ಕಟ್ಟಿಗೆಗಳಿದೆ, ಆದರೂ ಇನ್ನೂ ಕಟ್ಟಿಗೆಗಳಿಗೋಸ್ಕರ ಅವನು ಹುಡುಕಾಟ ನಡೆಸ್ತಾ ಇದ್ದಾನೆ. ಅಲ್ಲಿ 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 ಇಲ್ಲಿ ಅವನು ಹುಡುಕಾಡ್ತಾ ಇದ್ದಾನೆ. ಅದಕ್ಕೆ ಲಕ್ಷ್ಮೀಶ ಏನು ಹೇಳ್ತಾನೆ, ತಾತ ನಿಮ್ಗೆ ಏನಾದರೂ ಸಹಾಯ ಮಾಡ್ಲಾ ಅಂತನ್ಬಿಟ್ಟು ಕೇಳ್ತಾನೆ. ಅದಕ್ಕೆ ಅವನು ಏನೂ ಉತ್ತರ ಕೊಡದೆ ತನ್ನ ಕೆಲಸ ಏನಿದೆಯೋ, ಅಂದರೆ ಹುಡುಕಾಟ ನಡೆಸ್ತಿರ್ತಾನಲ್ಲ ಕಟ್ಟಿಗೆಗೋಸ್ಕರ, ಆ ಕೆಲಸವನ್ನೇ ಅವನು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತಾನೆ. ಇವನೇನೋ ಕೇಳ್ತಾ ಇದ್ದಾನಲ್ಲ, ಅದಕ್ಕೆ ಉತ್ತರ ಹೇಳಬೇಕು ಅಂತ ಕೂಡ ಅವ್ನು ನೋಡೋದಿಲ್ಲ. ಅಂದರೆ ಅವನು ತನ್ನ ಕೆಲಸದಲ್ಲಿ ಅಷ್ಟು ಬ್ಯುಸಿಯಾಗಿದ್ದಾನೆ, ಹೊರಕ್ಕಾಗದೇ ಇದ್ರೂ ಇನ್ನೂ ಕಟ್ಟಿಗೆಗಳನ್ನ ಆರಿಸ್ತಾ ಇದ್ದಾನೆ. ಲಕ್ಷ್ಮೀಶ ಏನ್ ಮಾಡ್ದ ನೋಡ್ಬಿಟ್ಟು ಅವನೇನು ಉತ್ತರ ಕೊಡ್ಲಿಲ್ವಲ್ಲ, ಅವನು ಹೊರಟೋಗ್ತಾನೆ. ರತ್ನಾವಳಿಯನ್ನ ಭೇಟಿ ಮಾಡ್ತಾನೆ ಬಂದು. ಆಗ ಅವಳು ಕೇಳ್ತಾಳೆ, ರಾಜ್ಕುಮಾರ ದಾರಿಲಿ ಬರ್ಬೇಕಾದ್ರೆ ನೀನ್ ಏನ್ ನೋಡ್ದೆ ಅಂತನ್ಬಿಟ್ಟು. ಆಗ ಲಕ್ಷ್ಮೀಶ ಅವನೇನ್ ನೋಡಿರ್ತಾನೋ ಅದನ್ನ ಹೇಳ್ತಾನೆ. ಅಂದ್ರೆ ಒಬ್ಬ ಮುದುಕ ಈ ರೀತಿ ಕೆಲಸ ಮಾಡ್ತಿದ್ದ, ನಾನು ಅವನಿಗೆ ಈ ರೀತಿ ಕೇಳ್ದೆ ಅಂತ ಎಲ್ಲ ವಿವರವಾಗಿ ಹೇಳ್ತಾನೆ. ಅದಕ್ಕೆ ರತ್ನಾವಳಿ ಕೇಳ್ತಾಳೆ, ಇದರ ಅರ್ಥ ಏನು ಅಂತನ್ಬಿಟ್ಟು. ಏನು ಮುದುಕ ಕಟ್ಟಿಗೆಗಳನ್ನ ಆರಿಸ್ತಾ ಇದ್ದಾನೆ, ಅದರಲ್ಲಿ ಏನಿದೆ ಅರ್ಥ ಅಂತ ಅವನಿಗೇನು ಅರ್ಥ ಆಗೋದಿಲ್ಲ, ನನಗ್ ಗೊತ್ತಿಲ್ಲ ಅಂತ ಹೇಳ್ತಾನೆ. ಹಾಗಾದ್ರೆ ಇನ್ನು ಮುಂದೆ ನೀನು ನನ್ನ ಸೇವಕ ಅಂತನ್ಬಿಟ್ಟು ರತ್ನಾವಳಿ ಹೇಳ್ತಾಳೆ. ಈಗ ಬಹಳ ದಿನಗಳಾದ್ರೂ ಇಬ್ರೂ ಅಣ್ಣಂದ್ರು ಕೂಡ ಬರ್ಲಿಲ್ವಲ್ಲ, ಅದಕ್ಕೆ ಮೂರನೇ ರಾಜ್ಕುಮಾರ, ಅವನ ಹೆಸರೇನು ವಜ್ರೇಶ ಅಂತನ್ಬಿಟ್ಟು, ಅವನು ಹೊರಡ್ತಾನೆ. ಇವಾಗ ನಮ್ಮ ಅಣ್ಣಂದ್ರನ್ನ ನಾನು ಕರ್ಕೊಂಡ್ ಬರ್ತೀನಿ ಅಂತನ್ಬಿಟ್ಟು ಅವನ್ ದಾರಿಲಿ ಬರ್ತಾ ಬರ್ತಾ ಒಂದು ದೊಡ್ಡ ಕೆರೆಯಿಂದ ನೀರು ಉಕ್ಕಿ ಉಕ್ಕಿ ಹೊರಗಡೆ ಬರ್ತಾ ಇರೋದು, ಮತ್ತೆ ಆ ಕೆರೆ ಇದೆಯಲ್ಲ ಅದು ಖಾಲಿ ಆಗ್ತಾ ಇರೋದನ್ನ ಆಶ್ಚರ್ಯದಿಂದ ನೋಡ್ತಾನೆ. ಅಂದ್ರೆ ಆ ದೊಡ್ಡ ಕೆರೆಯಲ್ಲಿರುವಂಥ ನೀರು ಉಕ್ಕಿ ಹೊರಗಡೆ ಹರಿದು ಬರ್ತಾ ಇದೆ, ಅದರಿಂದ ಏನಾಗ್ತಾ ಇದೆ, ಕೆರೆ ಎಲ್ಲ ಖಾಲಿ ಆಗ್ತಾ ಇದೆ. ಅದನ್ನ ಆಶ್ಚರ್ಯದಿಂದ ನೋಡ್ತಾನೆ. ಆಮೇಲೆ ರತ್ನಾವಳಿಯ ಹತ್ರ ಬರ್ತಾನೆ. ಬಂದಾಗ ಅವಳು ಮತ್ತೆ ಅದೇ ಪ್ರಶ್ನೆಯನ್ನ ಕೇಳ್ತಾಳೆ, ದಾರಿಯಲ್ಲಿ ನೀನೇನು ನೋಡ್ದೆ ಅದನ್ನ ನೀನು ವಿವರಣೆ ಮಾಡಿ ನನಗೆ ಹೇಳು, ನಿನಗೇನು ಅರ್ಥ ಆಯ್ತು ಅದರಿಂದ ಅಂತ ಕೇಳಿದಾಗ ವಜ್ರೇಶ ಹೇಳ್ತಾನೆ, ನನಗೆ ಗೊತ್ತಿಲ್ಲ ಅಂತನ್ಬಿಟ್ಟು. ಅವನನ್ನೂ ಕೂಡ ಸೇವಕನನ್ನಾಗಿ ಮಾಡ್ಕೊಂಡ್ಬಿಡ್ತಾಳೆ ರತ್ನಾವಳಿ. ಈಗ ಮೂರು ಜನನು ವಾಪಸ್ ಬರ್ಲಿಲ್ವಾ? ಇನ್ನು ಮಿಕ್ಕಿರೋನು ನಾಲ್ಕನೇ ರಾಜ್ಕುಮಾರ, ಅವನ ಹೆಸರೇನು ಭರತೇಶ ಅಂತನ್ಬಿಟ್ಟು. ಅವನು ಕೂಡ ಹುಡುಕೊಂಡು ಬರ್ತಾನೆ ತನ್ನ ಅಣ್ಣಂದ್ರನ್ನ. ಆಮೇಲೆ ರತ್ನಾವಳಿಯನ್ನ ಅರಮನೆಗೆ ಬಂದು ಭೇಟಿ ಆಗ್ತಾನೆ. ನಾನು ಬಂದಿರೋದು ನನ್ನ ಅಣ್ಣಂದ್ರನ್ನ ಇಲ್ಲಿಂದ ಬಿಡಿಸ್ಕೊಂಡು ಹೋಗೋದಕ್ಕೆ. ನೀನು ಯಾವ ಪ್ರಶ್ನೆಗಳನ್ನ ನನ್ನ ಅಣ್ಣಂದ್ರಿಗೆ ಕೇಳಿದ್ಯೋ ಅದನ್ನ ನನಗೆ ಹೇಳು, ನಾನು ಅದಕ್ಕೆ ಉತ್ತರಗಳನ್ನ ಹೇಳ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾನೆ. ರತ್ನಾವಳಿಗೆ ಆಶ್ಚರ್ಯ ಆಗುತ್ತೆ. ಆಶ್ಚರ್ಯದಿಂದ ಅವಳು ಆಗಲಿ ಅಂತಂದ್ಬಿಟ್ಟು ಪ್ರಶ್ನೆಗಳನ್ನ ಕೇಳ್ತಾಳೆ. ಭರತೇಶ ರತ್ನಾವಳಿಯ ಪ್ರಶ್ನೆಗಳಿಗೀಗ ಉತ್ತರಗಳನ್ನ ಕೊಡ್ತಾನೆ. ನಿನ್ನ ಮೊದಲನೇ ಪ್ರಶ್ನೆ ಏನು? ಆ ಒಂದು ಬೇಲಿ ಇರುತ್ತಲ್ಲ, ಅಂದ್ರೆ ಅಲ್ಲೊಂದು ತೋಟ ಇರುತ್ತೆ, ಅದಕ್ಕೆ ಕಟ್ಟಿಗೆ ಬೇಲಿ ಇರುತ್ತಲ್ಲ, ಅದಕ್ಕೆ ಇವನು ಉತ್ತರ ಕೊಡ್ತಾನೆ. ಏನು ಅಂತಂದ್ರೆ, ಬೇಲಿ ಅನ್ನೋದು ಆ ರಾಜನ ಅಧಿಕಾರ ಅನ್ನೋದು. ರಾಜನೇ ಪ್ರಜೆಗಳಿಗೆ ತೊಂದರೆಯನ್ನ ಕೊಟ್ರೆ ರಾಜ್ಯ ಉಳಿಯುತ್ತಾ ಅಂತನ್ಬಿಟ್ಟು ಹೇಳ್ತಾನೆ. ಅಂದ್ರೆ ಆ ಬೇಲಿನೇ ಎದ್ದು ಆ ತೋಟವನ್ನ ಕತ್ತರಿಸುತ್ತಲ್ಲ, ಅದಕ್ಕೆ ಅವನು ಕೊಟ್ಟಂತ ಒಂದು ಉತ್ತರ ಏನು? ರಾಜ ಆ ಬೇಲಿ ತರ ಪ್ರಜೆಗಳನ್ನ ಕಾಪಾಡಬೇಕಾಗಿರುವಂಥವನು, ಆದ್ರೆ ಆ ರಾಜನೇ ಪ್ರಜೆಗಳಿಗೆ ತೊಂದರೆ ಕೊಟ್ರೆ ರಾಜ್ಯ ಉಳಿಯುತ್ತಾ ಅಂತನ್ಬಿಟ್ಟು ಅದಕ್ಕೆ ಉತ್ತರ ಕೊಡ್ತಾನೆ. ಇನ್ನ ಎರಡನೇ ಪ್ರಶ್ನೆಗೆ ಉತ್ತರ ಏನು ಅಂತಂದ್ರೆ, ಆ ಮುದುಕ ಹೊರಕ್ಕಾಗದೇ ಇರುವಷ್ಟು ಹೊರೆಯನ್ನ ತನ್ನ ಬೆನ್ನ ಮೇಲೆ ಇಟ್ಕೊಂಡಿದ್ರು, ಇನ್ನೂ ಆ ಕಟ್ಟಿಗೆಗೋಸ್ಕರ ಹುಡುಕಾಟ ನಡೆಸ್ತಿರ್ತಾನಲ್ಲ, ಅದಕ್ಕೆ ಕೊಟ್ಟಂತ ಉತ್ತರ ಇವನು ಏನು ಅಂತಂದ್ರೆ, ಮನುಷ್ಯನ ದುರಾಸೆ, ತನಗೆಷ್ಟೇ ಇದ್ರೂ ಕೂಡ ಮನುಷ್ಯ ಅತಿ ಆಸೆಯಿಂದ ಮುಪ್ಪಿನಲ್ಲೂ ಕೂಡ ಅತೃಪ್ತಿಯಾಗೇ ಉಳಿತಾನೆ. ಅಂದ್ರೆ ಅತಿ ಆಸೆ ಅನ್ನೋದು ತನ್ನ ಶರೀರಕ್ಕೆ ವಯಸ್ಸಾದ ಮೇಲೂ ಕೂಡ ಅವನಿಗೆ ತೃಪ್ತಿ ಅನ್ನೋದೇ ಇರೋದಿಲ್ಲ, ಅತೃಪ್ತಿ ಅನ್ನೋದು ಹಾಗೇ ಉಳಿದು ಬಿಡುತ್ತೆ ಅವನಲ್ಲಿ. ಆ ಅಶಾಂತಿಯಿಂದ ಅವನು ಬದುಕ್ತಾನೆ. ನೋಡಿ, ಅತೃಪ್ತಿ ಮತ್ತೆ ಅಶಾಂತಿ ಅನ್ನೋದು ಮುದುಕನ ಆದ್ರೂ ಕೂಡ, ಆ ಶರೀರಕ್ಕೆ ವಯಸ್ಸಾದ್ರೂ ಕೂಡ ಹಾಗೆ ಇದು ಬಿಡುತ್ತೆ. ಅದನ್ನ ಅದು ತೋರಿಸುತ್ತೆ. ಅಂದ್ರೆ ಆ ಮುದುಕನನ್ನ ನೋಡಿದಾಗ ಇದು ಅರ್ಥ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಇನ್ನು ಮೂರನೇ ಪ್ರಶ್ನೆಗೆ ಉತ್ತರ ಏನು ಅಂತಂದ್ರೆ, ದುಂದು ವೆಚ್ಚಗಾರಿಕೆ ಅಂತಂದ್ರೆ ಈಗ ಕೆರೆಯಿಂದ ನೀರು ಉಕ್ಕು ಬಂದ್ರೆ ಕೆರೆ ಖಾಲಿ ಆಗೋದಂತೂ ನಿಜ ಅಲ್ವಾ? ಅಂದ್ರೆ ಏನು, ಯಾರು ದುಂದು ವೆಚ್ಚವನ್ನ ಮಾಡ್ತಾರೋ ಅವ್ರಿಗೆ ಎಷ್ಟೇ ಹಣ ಇದ್ರೂ ಕೂಡ ಆ ದುಂದು ವೆಚ್ಚದ ಕಾರಣದಿಂದ ಹೇಗೆ ಕೆರೆ ನೀರು ಬರದಾಗುತ್ತೋ ಹಾಗೆ ಮನುಷ್ಯ ಕೂಡ ದಿವಾಳಿ ಆಗ್ಬಿಡ್ತಾನೆ ಅನ್ನೋದು ಇದರ ಅರ್ಥ. ರಾಜಕುಮಾರನೇ, ಇನ್ನೂ ಎರಡು ಚಿತ್ರಗಳನ್ನ ನಾನು ತೋರಿಸ್ತೀನಿ, ಅದರ ಅರ್ಥವನ್ನು ಕೂಡ ನೀನು ವಿವರಣೆ ಮಾಡಿ ಹೇಳು ಅಂತಂದ್ಬಿಟ್ಟು ಎರಡು ಚಿತ್ರಗಳನ್ನ ತೋರಿಸ್ತಾಳೆ. ಯಾಕಂದ್ರೆ ಈಗ ಮೂರು ಜನ ಅಣ್ಣಂದ್ರಿಗೆ ಕೇಳಿದಂಥ ಪ್ರಶ್ನೆಗಳಿಗೆ ಇವನು ಉತ್ತರ ಕೊಟ್ಟ.
ಈಗ ಇವನಿಗೆ ಒಂದು ಪ್ರಶ್ನೆಯನ್ನ ಕೇಳ್ತಾಳೆ. ಒಂದು ಚಿತ್ರದಲ್ಲಿ ದೊಡ್ಡ ಅರಮನೆ ಕುಸಿತಾ ಇರುವಂತ ಒಂದು ಚಿತ್ರ ಇರುತ್ತೆ. ಎರಡನೇದ್ರಲ್ಲಿ ಒಂದು ಬಲವಾದ ಹದ್ದು, ಅಂದ್ರೆ ತುಂಬಾ ಬಲಶಾಲಿಯಾಗಿರುವಂತ ಹದ್ದು, ಹಣ್ಣುಗಳಿಂದ ತುಂಬಿರುವಂತ ಗಿಡದಲ್ಲಿ ಕೂತಿದ್ರು ಕೂಡ ಚಿಕ್ಕ ಚಿಕ್ಕ ಪಕ್ಷಿಗಳಿರುತ್ತಲ್ಲ, ಅದನ್ನ ತಿಂತಾ ಇರುವಂತ ಚಿತ್ರ ಇರುತ್ತೆ. ಇದನ್ನ ನೋಡಿ ಇದರ ಅರ್ಥ ಏನು ಅಂತ ಕೇಳ್ತಾಳೆ. ಅದಕ್ಕೆ ಅವನು ಉತ್ತರ ಹೇಳ್ತಾನೆ, ಎಷ್ಟೇ ದೊಡ್ಡ ಅರಮನೆ ಇದ್ರೆ ಏನಾಯ್ತು, ಅದರ ಬುನಾದಿ ಅಂದ್ರೆ ತಳಪಾಯ, ಅದರ ತಳಪಾಯ ಸರಿ ಇಲ್ಲ ಅಂತಂದ್ರೆ ಅದು ಕುಸಿದು ಬಿದ್ದೇ ಬೀಳುತ್ತೆ. ಅದೇ ತರ ನಮ್ಮ ಬಾಳಿನಲ್ಲಿ ಎಷ್ಟೇ ಹಣ ಗಳಿಸಿದ್ರೂ ಕೂಡ ಸರಿಯಾದ ಮೌಲ್ಯ ಇಲ್ದಿದ್ರೆ, ಅಂದ್ರೆ ಅದರದ್ದು ಒಂದು ಬೆಲೆ ನಮಗ್ ಗೊತ್ತಿಲ್ಲದೆ ಇದ್ರೆ ಬಾಳು ಹಾಳಾಗುತ್ತೆ. ಅಂದ್ರೆ ಅದಕ್ಕೆ ಆದಂತ ಕೆಲವೊಂದು ಬೆಲೆ ಇರುತ್ತೆ, ಆ ರೀತಿ ಇರಬೇಕು, ಆ ಬೆಲೆ ಗೊತ್ತಿರಬೇಕು ನಮಗೆ ಅಲ್ವಾ? ಇಲ್ಲ ಅಂತಂದ್ರೆ ಮನುಷ್ಯನ ಬಾಳು ಹಾಳಾಗುತ್ತೆ. ಇದು ಮೊದಲನೇ ಚಿತ್ರದ ಅರ್ಥ. ಇನ್ನ ಎರಡನೇ ಚಿತ್ರ ಏನು ಅಂತಂದ್ರೆ, ಬಲವಾದಂಥ ಹದ್ದು ಹಣ್ಣು ತುಂಬಿರುವಂಥ ಗಿಡದಲ್ಲಿ ಕೂತಿದ್ರು ಕೂಡ ಚಿಕ್ಕ ಚಿಕ್ಕ ಪಕ್ಷಿಗಳನ್ನ ತಿಂತಾ ಇದೆ ಅನ್ನುವಂಥ ಚಿತ್ರವನ್ನ ತೋರಿಸ್ತಾಳಲ್ಲ, ಅದಕ್ಕೇನು ಅರ್ಥ ಅಂತಂದ್ರೆ, ಕ್ರೂರವಾದಂಥ ಮನುಷ್ಯನಿಗೆ ಅಧಿಕಾರ ಅನ್ನೋದೇನಾದ್ರೂ ಬಂದ್ರೆ ಅವನು ಕಾರಣ ಇಲ್ಲದೆ ಇದ್ರೂ ಕೂಡ ಬಲಹೀನರನ್ನ ಅವನು ಹಿಂಸಿಸ್ತಾನೆ. ಯಾಕಂದ್ರೆ ಅವನ ಕೈಗೆ ಅಧಿಕಾರ ಬಂದ್ಬಿಟ್ಟಿರುತ್ತಲ್ಲ, ಆ ಕಾರಣದಿಂದ ಯಾರು ಬಲಹೀನರಾಗಿರ್ತಾರೋ ಅವ್ರಿಗೆ ಅವನು ಹಿಂಸೆ ಕೊಡ್ತಾನೆ ಅನ್ನೋದು ಇದರ ಅರ್ಥ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಭರತೇಶನ ಮಾತಿನಿಂದ ರತ್ನಾವಳಿ ನಿಬ್ಬೆರಗಾಗ್ತಾಳೆ. ಅಂದ್ರೆ ಅವಳಿಗೆ ಪರಮಾಶ್ಚರ್ಯ ಆಗ್ಬಿಡುತ್ತೆ, ಎಷ್ಟು ಚೆನ್ನಾಗಿ ಇವನು ಉತ್ತರಗಳನ್ನ ಕೊಟ್ಟ ಅಂತನ್ಬಿಟ್ಟು. ಅದಕ್ಕೆ ಅವಳೇನು ಹೇಳ್ತಾಳೆ, ರಾಜ್ಕುಮಾರ ನೀನೊಂದು ಪ್ರಶ್ನೆಯನ್ನ ನನಗೆ ಕೇಳು, ನಾನು ಅದಕ್ಕೆ ಉತ್ತರವನ್ನ ಕೊಡ್ತೀನಿ. ನಾನೇನಾದ್ರೂ ಉತ್ತರ ಕೊಡ್ಲಿಲ್ಲ ಅಂತಂದ್ರೆ ನಿನ್ನನ್ನ ಮದುವೆ ಆಗ್ತೀನಿ ಅಂತನ್ಬಿಟ್ಟು ಹೇಳ್ತಾಳೆ. ಆಗ ಭರತೇಶ ಒಂದೇ ಒಂದು ಕ್ಷಣ ವಿಚಾರ ಮಾಡಿ ಆಮೇಲೆ ಕೇಳ್ತಾನೆ, ರತ್ನಾವಳಿ ನನ್ನ ಯಾವ ಪ್ರಶ್ನೆಗೆ ನೀನು ಉತ್ತರ ಕೊಡೋದಿಲ್ಲ ಹೇಳು. ಅಂದ್ರೆ ನೀನು ಯಾವುದು ಕೊಡೋಕ್ಕಾಗೋದಿಲ್ವೋ ಅಂಥ ಪ್ರಶ್ನೆನೇ ನಾನು ಕೇಳ್ತೀನಿ, ಯಾಕಂದ್ರೆ ನೀನು ನನ್ನನ್ನು ಮದುವೆ ಆಗ್ತೀಯಲ್ವಾ ಅದಕ್ಕೆ ಅನ್ನೋ ರೀತಿ ಅವನು ಆ ಪ್ರಶ್ನೆಯನ್ನ ಕೇಳ್ತಾನೆ. ಆಗ ರತ್ನಾವಳಿ ನಕ್ಕು ಆ ಭರತೇಶನನ್ನ ಮದುವೆ ಆಗ್ತಾಳೆ. ಇದು Rajakumariya Prashne ಅನ್ನುವಂಥ ಕತೆ. ತುಂಬ ಚೆನ್ನಾಗಿತ್ತಲ್ವಾ? ಹರೇ ಕೃಷ್ಣ.